ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಇಂದಿನ ಸಂಚಿಕೆಗೆ ಸ್ವಾಗತ, ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಇತಿಹಾಸ ಹಾಗೂ ಪುರಾತತ್ವಶಾಸ್ತ್ರ ಈ ಎರಡು ವಿಷಯಗಳ ನಡುವೆ ಇರತಕ್ಕಂತಹ ಒಂದು ಸಂಬಂಧವನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಇತಿಹಾಸ. ಸಾಮಾನ್ಯವಾಗಿ ಇತಿಹಾಸ ಅಂದರೆ ಏನು ಮತ್ತು ಇತಿಹಾಸದ ಮಹತ್ವ ಏನು, ಇವುಗಳನ್ನು ನಾವು ತಿಳಿದುಕೊಳ್ಳುತ್ತಾ ನೋಡೋದಾದರೆ, ಇತಿಹಾಸ ಅಂದ್ರೆ ಸಾಮಾನ್ಯವಾಗಿ ಗತಿಸಿದ ಘಟನೆಗಳನ್ನ ಕುರಿತು ಅಧ್ಯಯನ ಮಾಡ್ತಕ್ಕಂತಹ ಒಂದು ವಿಷಯ ಎಂಬ ಒಂದು ವಿಷಯ ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ. ನೋಡಿ, ಇತಿಹಾಸ ಅಂತಂದ್ರೆ ರಾಜಮನೆತನದವರು ಅವರು ನಿರ್ಮಾಣ ಮಾಡಿರ್ತಕ್ಕಂತಹ ಒಂದು ಸ್ಮಾರಕಗಳು, ಅವರು ಉಪಯೋಗಿಸಿ ಬಿಟ್ಟು ಹೋಗಿರ್ತಕ್ಕಂತಹ ಒಂದು ಅವಶೇಷಗಳನ್ನ ಕುರಿತು ಹೆಚ್ಚಾಗಿ ಅಧ್ಯಯನ ಮಾಡ್ತಾರೆ. ಅದರ ಜೊತೆಗೆ ಇತಿಹಾಸವನ್ನ ಅಧ್ಯಯನ ಮಾಡೋದಕ್ಕೆ ಮುಖ್ಯವಾಗಿ ಅವಶೇಷಗಳು ಬೇಕಾಗತ್ತೆ. ಆ ಒಂದು ಅವಶೇಷಗಳು ನಮಗೆ ಆಧಾರಗಳ ರೂಪದಲ್ಲಿ ಸಹ ಸಿಗುತ್ತೆ. ಈ ಒಂದು ಆಧಾರಗಳನ್ನ ನಮ್ಮ ಅಧ್ಯಯನದ ದೃಷ್ಟಿಯಿಂದ ಇತಿಹಾಸದಲ್ಲಿ ಏನ್ ಮಾಡಿದೀವಪ್ಪ ಅಂತಂದ್ರೆ, ಎರಡು ರೀತಿಯ ಆಧಾರಗಳನ್ನ ನಾವು ನೋಡ್ತೀವಿ. ಒಂದು ಸಾಹಿತ್ಯಿಕ ಆಧಾರಗಳು, ಮತ್ತೊಂದು ಪುರಾತತ್ವ ಆಧಾರಗಳು. ಇತಿಹಾಸದ ಒಂದು ಅಧ್ಯಯನದಲ್ಲಿ ನಾವು ಸಂಪೂರ್ಣವಾಗಿ ಸಾಹಿತ್ಯಿಕ ಆಧಾರಗಳ ಮೇಲೆನೆ ಹೆಚ್ಚಾಗಿ ಅವಲಂಬಿತವಾಗಿದ್ದೀವಿ. ಯಾಕಪ್ಪ ಅಂತಂದ್ರೆ, ಸಾಹಿತ್ಯಿಕ ಆಧಾರಗಳು ಅಂತಂದ್ರೆ ಅವು ಲಿಖಿತ ರೂಪದಲ್ಲಿ ಅಥವಾ ಬರವಣಿಗೆ ರೂಪದಲ್ಲಿ ನಮಗೆ ಕಂಡು ಬರುತ್ತೆ. ಉದಾಹರಣೆಗೆ ಈಗ ಪ್ರಾಚೀನ ಕಾಲದಲ್ಲಿ ವೇದಗಳ ಕಾಲದಿಂದ ಹಿಡಿದು ಇಂದಿನವರೆಗೂ ನಮ್ಮ ಸಾಹಿತ್ಯ ಲೋಕದಲ್ಲಿ ಬರಹ ಅಥವಾ ಬರವಣಿಗೆ ರೂಪದಲ್ಲಿ ಇರ್ತಕ್ಕಂತಹ ಒಂದು ಆಧಾರಗಳನ್ನ ಸಾಹಿತ್ಯಿಕ ಆಧಾರಗಳು ಅಂತ ನಾವು ಕರಿತೀವಿ. ಈ ಒಂದು ಸಾಹಿತ್ಯಿಕ ಆಧಾರಗಳು ವಿಶೇಷವಾಗಿ ನಮ್ಗೆ ಶಾಸನಗಳ ರೂಪದಲ್ಲಿ ಸಿಗುತ್ತೆ, ಅಥವಾ ಹಳೆ ಕಾಲದಲ್ಲಿ ರಚನೆಗೊಂಡಿರ್ತಕ್ಕಂತಹ ತಾಳಪತ್ರಗಳು, ಭೋರ್ಜಪತ್ರಗಳು, ತಾಳೆಗರಿಗಳು ಇವುಗಳ ಮುಖಾಂತರ ನಮ್ಗೆ ಸಿಗುತ್ತೆ. ಈ ಒಂದು ಆಧಾರದ ಮೇಲೆ ಸಾಮಾನ್ಯವಾಗಿ ಇತಿಹಾಸದ ಒಂದು ಕಾಲವನ್ನ, ಇತಿಹಾಸವನ್ನ ಈ ಇತಿಹಾಸಕಾರರಾಗಿರ್ತಕ್ಕಂಥವ್ರು ನಿರ್ಣಯ ಮಾಡ್ತಾರೆ. ಆದರೆ ಈ ಒಂದು ಆಧಾರದಲ್ಲಿ ಪುರಾತತ್ವ ಆಧಾರಗಳು ತಮ್ಮದೇ ಆಗಿರ್ತಕ್ಕಂತಹ ಒಂದು ಮಹತ್ವವನ್ನು ಪಡೆಯುತ್ತವೆ. ಈ ಒಂದು ಮಹತ್ವವನ್ನು ನಾವು ನೋಡೋದಾದ್ರೆ, ಪುರಾತನ ಅವಶೇಷಗಳನ್ನ ಕುರಿತು ಅಧ್ಯಯನ ಮಾಡ್ತಕ್ಕಂತಹ ಒಂದು ಶಾಸ್ತ್ರವನ್ನ ಪುರಾತತ್ವ ಶಾಸ್ತ್ರ ಅಂತ ನಾವು ಸಾಮಾನ್ಯವಾಗಿ ಕರಿತೀವಿ. ಅಂದ್ರೆ ಈ ಒಂದು ಭೂಮಿಯ ಮೇಲೆ ಮಾನವನ ಉಗಮವಾದಾಗಲಿಂದಲೂ ಸಹ ಕಾಲಾನುಕ್ರಮದಲ್ಲಿ ಏನನ್ನು ಬಿಟ್ಟು ಹೋಗಿದ್ದಾನೋ ಆ ಎಲ್ಲ ಅವಶೇಷಗಳನ್ನು ನಾವು ಕಾಲಾನುಕ್ರಮ ವಿಧಾನದಲ್ಲಿ ಅಧ್ಯಯನ ಮಾಡ್ತಕ್ಕಂಥದ್ದು ಹಾಗೂ ವೈಜ್ಞಾನಿಕ ವಿಧಾನದಲ್ಲಿ ಅಧ್ಯಯನ ಮಾಡ್ತಕ್ಕಂತಹ ಒಂದು ಶಾಸ್ತ್ರವನ್ನ ಪುರಾತತ್ವ ಶಾಸ್ತ್ರ ಅಂತ ನಾವು ಕರಿತೀವಿ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂತಹ ಒಂದು ಅಂಶ ಏನಪ್ಪಾ ಅಂತಂದ್ರೆ, ಪುರಾತತ್ವ ಆಧಾರಗಳು ಲಿಖಿತ ರೂಪದಲ್ಲಿ ಅಥವಾ ಸಾಹಿತ್ಯಿಕ ರೂಪದಲ್ಲಿ ನಮಗೆ ಕಂಡು ಬರುವುದಿಲ್ಲ. ಉದಾಹರಣೆಗೆ ಮಣಿಗಳಿರ್ಬೋದು, ಉತ್ಖನನದಲ್ಲಿ ದೊರೆತಿರ್ತಕ್ಕಂತಹ ಮಾನವ ಅಥವಾ ಪ್ರಾಚೀನ ಕಾಲದ ಮಾನವ ಅಥವಾ ಶಿಲಾಯುಗದ ಮಾನವ ಉಪಯೋಗಿಸಿ ಬಿಟ್ಟಿರ್ತಕ್ಕಂತಹ ಕಲ್ಲಿನ ಆಯುಧಗಳಿರ್ಬೋದು ಅಥವಾ ದಂತದ ಆಯುಧಗಳಿರ್ಬೋದು, ತಾನು ಪ್ರಾಚೀನ ಕಾಲದಲ್ಲಿ ಉದಾಹರಣೆಗೆ ಬೇಟೆಯಾಡೋದಕ್ಕಿರ್ಬೋದು ಅಥವಾ ತಮ್ಮ ಒಂದು ಜೀವನವನ್ನು ನಡೆಸೋದಕ್ಕೆ ಉಪಯೋಗಿಸಿರ್ತಕ್ಕಂತಹ ಕಲ್ಲುಗಳಿರ್ಬೋದು ಅಥವಾ ಶಿಲೆಗಳಿರ್ಬೋದು, ಈ ಎಲ್ಲ ಅವಶೇಷಗಳನ್ನು ಅಂದ್ರೆ ಒಟ್ಟಾರೆಯಾಗಿ ಸಾಹಿತ್ಯಕ ರೂಪದಲ್ಲಿ ಇಲ್ಲದೆ ಇರತಕ್ಕಂತಹ ಒಂದು ಅವಶೇಷಗಳನ್ನ ಅಧ್ಯಯನ ಮಾಡ್ತಕ್ಕಂತಹ ಒಂದು ಶಾಸ್ತ್ರವನ್ನೇ ಪುರಾತತ್ವ ಶಾಸ್ತ್ರ ಅಂತ ನಾವು ಕರಿತೀವಿ. ಈ ಒಂದು ಪುರಾತತ್ವ ಶಾಸ್ತ್ರ ಆಗಿರ್ತಕ್ಕಂಥದ್ದು ವಿಶೇಷವಾಗಿ ಉತ್ಖನನಗಳ ಮೇಲೆ ಮತ್ತು ನಾಣ್ಯಗಳ ಮೇಲೆ ಮತ್ತು ಸ್ಮಾರಕಗಳ ಮೇಲೆ ತನ್ನದೇ ಆಗಿರ್ತಕ್ಕಂಥ ಒಂದು ಪ್ರಭಾವವನ್ನು ಬೀರುತ್ತೆ. ನೋಡಿ, ಉತ್ಖನನಗಳಲ್ಲಿ ದೊರೆತಿರ್ತಕ್ಕಂತಹ ಒಂದು ಅವಶೇಷಗಳನ್ನ, ಅದರಲ್ಲೂ ಸಹ ಜೀವವಿರ್ತಕ್ಕಂತಹ ಅವಶೇಷಗಳ ಒಂದು ಕಾಲ ನಿರ್ಣಯವನ್ನ ಮಾಡೋದಕ್ಕೆ C14 ಅಥವಾ ಇದನ್ನ ಕನ್ನಡದಲ್ಲಿ ವಿಕಿರಣಶೀಲ ಇಂಗಾಲ ಅಥವಾ ಇಂಗಾಲ 14 ಅಂತ ನಾವು ಕರಿತೀವಿ. ಈ ರೀತಿಯಾಗಿ ಇತಿಹಾಸ ಮತ್ತು ಪುರಾತತ್ವ ಶಾಸ್ತ್ರ ಎರಡೂ ಸಹ ಮಾನವನ ಒಂದು ಜೀವನವನ್ನು ಅರಿಯಲು ತಮ್ಮದೇ ಆದಂತಹ ಒಂದು ಕೊಡುಗೆಗಳನ್ನು ನೀಡುತ್ತಿವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.